ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ಮೊಟ್ಟಿಗೆ ಹಂಚ್ಕೊಳಕ್ ಬಂದಿದ್ದೀನಿ. ಅದು ಮಹಾಕುಂಭಮೇಳದಲ್ಲಿ ಸಂಚಲನವನ್ನ ಮೂಡಿಸಿರ್ತಕ್ಕಂಥ ವೈರಲ್ ಹುಡುಗಿಯಾದಂತಹ monalisa Bosle ಬಗ್ಗೆ. ಈ monalisa Bosle ಬಗ್ಗೆ ನೀವೆಲ್ಲರೂ ಕೇಳಿರೋ ಹಾಗೆ ಹಲವಾರು ವಿಚಾರಗಳು ಓಡಾಡ್ತಾ ಇದ್ದಾವೆ, ಹಲವಾರು ವಿಡಿಯೋಗಳು ಓಡಾಡ್ತಾ ಇದ್ದಾವೆ. ಯಾವುದೇ ಸೋಷಿಯಲ್ ಮೀಡಿಯಾವನ್ನ ನೀವು ಚೆಕ್ ಮಾಡಿದ್ರೆ ಅಲ್ಲಿ monalisa Bosle ಇರ್ತಾಳೆ. ಮಹಾಕುಂಭಮೇಳದ ವಿಚಾರ ಎಷ್ಟು ಸುದ್ದಿ ಆಗ್ತಿದೆಯೋ ನನಗೆ ಗೊತ್ತಿಲ್ಲ, ಆದ್ರೆ ಈ monalisa Bosle ಬಗ್ಗೆ ದೊಡ್ಡ ಸುದ್ದಿ ಆಗ್ತಿದೆ. ಹಾಗಾದ್ರೆ ಈಕೆ ಯಾರು, ಎಲ್ಲಿಯವಳು, ಈಕೆಯ ಹಿನ್ನೆಲೆ ಏನು, ಈ ಹುಡುಗಿಯ ನೈಜ ಸ್ಥಿತಿ ಏನು, ಅಥವಾ ಮೀಡಿಯಾಗಳಲ್ಲಿ ಓಡಾಡ್ತಾ ಇರ್ತಕ್ಕಂಥ ಸುದ್ದಿನೇ ಬಹಳ ಇಂಪಾರ್ಟೆಂಟಾ? ಈ ವಿಚಾರದ ಬಗ್ಗೆ ಒಂದು ಖಾತ್ರಿ ಇನ್ಫಾರ್ಮೇಶನ್ ನಿಮಗೆ ಕೊಡ್ಲಿಕ್ಕೆ ಬಂದಿದ್ದೀನಿ. ಮತ್ತೆ ತಡ, ವಿಡಿಯೋಗೆ ಹೋಗ್ಬಿಡೋಣ. ಪ್ರೀತಿ ವೀಕ್ಷಕರೇ, ವಿಕಿ ಬಯೋ ಅವರು ಈ monalisa ಬಗ್ಗೆ ಒಂದು ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡಿ ವೆಬ್ಸೈಟ್ ಅಲ್ಲಿ ಹಾಕ್ಬಿಟ್ಟಿದ್ದಾರೆ. ಆ ಡೀಟೇಲ್ಸ್ ನೀವು ನೋಡ್ಬೋದು, ನಾನು ಕೂಡ ಅದನ್ನು ತೆಗೆದುಕೊಂಡು ನಿಮ್ಗೆ ಆ ನೈಜ ಚಿತ್ರಣವನ್ನ ತೋರಿಸ್ಕೊಡ್ತಾ ಇದ್ದೀನಿ. ಯಾರು ಈಕೆ? ಅವ್ರು ಹೇಳ್ತಾರೆ, ಈಕೆಯ ಒಂದು ಪ್ರೊಫೆಷನ್ ಏನಂತ ಹೇಳಿದ್ರೆ ಗಾರ್ಲ್ಯಾಂಡ್ ಸೆಲ್ಲರ್, ಅಂದ್ರೆ ಈ ಮಾಲೆಗಳನ್ನ ಮಾರಾಟ ಮಾಡ್ತಕ್ಕಂಥವಳು. ಅವಳು ಮಾರಾಟ ಮಾಡ್ತಕ್ಕಂಥ ಮಾಲೆ ಅದು ಈ ಒಂದು ರುದ್ರಾಕ್ಷಿ ಮಾಲೆಗಳನ್ನ ಮತ್ತೆ ಮಣಿಗಳಿಂದ ಕೂಡಿರ್ತಕ್ಕಂಥ ಮಾಲೆಗಳನ್ನ ಮಾರಾಟ ಮಾಡೋದು ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಾ. ಇವಳ ನಿಕ್ ನೇಮ್ ಬಂದು ಮೋನಿ ಅಂತ. ಈಕೆ ಈಗ ಅರ್ನ್ ಮಾಡಿರೋ ನೇಮ್ ಯಾವ್ದಪ್ಪ ಅಂತ ಹೇಳಿದ್ರೆ ಮಹಾಕುಂಭಕಿ monalisa ಬ್ರೌನ್ ಬ್ಯೂಟಿ ಅಂತ ಹೆಸರು ಮಾಡಿದಾಳೆ. Then height ಎಷ್ಟು ಅಂದ್ರೆ 5.4, ಮತ್ತೆ I colour ಯಾವುದು ಅಂದ್ರೆ ಅಂಬರ್. ಇನ್ನು hair colour dark brown. Date of birth 2009. Age ಎಷ್ಟಪ್ಪ ಅಂತ ಹೇಳಿದ್ರೆ 16 ವರ್ಷ. ಬರ್ತ್ ಪ್ಲೇಸ್ ಯಾವ್ದಪ್ಪ ಅಂತ ಹೇಳಿದ್ರೆ ಮಹೇಶ್ವರ್, ಮಧ್ಯಪ್ರದೇಶ್. ಇನ್ನು ನ್ಯಾಷನಾಲಿಟಿ ಇಂಡಿಯನ್. ಇನ್ನು ಹೋಮ್ ಟೌನ್ ಯಾವ್ದಪ್ಪ ಅಂತ ಹೇಳಿದ್ರೆ ಮಹೇಶ್ವರ್, ಮಧ್ಯಪ್ರದೇಶನೇ. ಇನ್ನು ಟ್ಯಾಟೋ ಹಾಕಿಸ್ಕೊಂಡಿದ್ದಾಳಂತೆ, ಅದು ರೈಟ್ ಆರ್ಮ್ ಅಲ್ಲಿ ಅಂತಕ್ಕಂಥದ್ದು. ಇನ್ನು Education ಅನ್ನು ಇಲ್ಲಿಟ್ರೇಟ್ ಅಂತೆ, ಅಂದ್ರೆ ಅನಕ್ಷರಸ್ಥಳಾಗಿದ್ದಾಳೆ. ಇನ್ನು ರಿಲಿಜಿಯನ್ ಯಾವ್ದು? ಹಿಂದೂಯಿಸಂ. ಇನ್ನು ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಅಲ್ಲಿ ಇದ್ದಾಳೆ. ಇನ್ನು ಮ್ಯಾರಿಟಲ್ ಸ್ಟೇಟಸ್ ಏನು? ಅನ್ಮ್ಯಾರಿಡ್. ಫಾದರ್ ಹೆಸರೇನು? ವಿಜಯ್ ಸಿಂಗ್ ಭೋಸ್ಲೆ, ಅವರು ಕೂಡ ಗಾರ್ಲೆಂಡ್ ಸೆಲ್ಲರೇ. ಇನ್ನು ಸಿಸ್ಟರ್ ಇದಾರ ಅಂತ ನೋಡೋದಾದ್ರೆ ವಿದ್ಯಾ ಭೋಸ್ಲೆ, ಯಸಿಕಾ ಭೋಸ್ಲೆ ಅಂತಕ್ಕಂತ ಇಬ್ರು ಸಿಸ್ಟರ್ಸ್ ಇದ್ದಾರೆ. ಇನ್ನು ಬ್ರದರ್ಸ್ ಅನ್ನ ನೋಡೋದಾದ್ರೆ ಜೈ ಭೋಸ್ಲೆ ಅಂತ ಒಬ್ರಿದಾರಂತೆ, ಮತ್ತೆ ಇನ್ನೊಬ್ರು ಇದಾರಂತೆ, ಅವ್ರ ನೇಮ್ ಅನ್ನ ನಮ್ಗೆ ಕೊಟ್ಟಿಲ್ಲ. ಇನ್ನು ಇನ್ಸ್ಟಾಗ್ರಾಮ್ ಐಡಿಯನ್ನ ನೋಡೋದಾದ್ರೆ @monibosle8bar ಅಂತಕ್ಕಂತ ಒಂದು ಅಫಿಷಿಯಲ್ ಒಂದು ಇನ್ಸ್ಟಾಗ್ರಾಮ್ ಐಡಿಯನ್ನ ಹೊಂದಿದಾರಂತೆ. ಇದು ಆಕೆಯ ಮಾಹಿತಿ. ಇದನ್ನು ಹೊರತುಪಡಿಸಿದಂತೆ ಅವಳು ಇನ್ಸ್ಟಾಗ್ರಾಮ್ ಐಡಿಯನ್ನ ಇವತ್ತಿಗೆ ನೋಡಿದ್ರೆ ನೀವು 6.5 ಮಿಲಿಯನ್ಸ್ ವ್ಯೂಸ್ ಇದೆ. ಅಂದ್ರೆ ಈ ಮಹಾಕುಂಭಮೇಳಕ್ಕೂ ಕೂಡ ಇಷ್ಟು ವ್ಯೂಸ್ ಬಂದಿಲ್ಲ ಅಂತೆ, ಅಷ್ಟು ವ್ಯೂಸ್ ಬಂದಿದೆ. ನೀವು ಹೋಗಿ ಸುಮ್ನೆ ಸೋಷಿಯಲ್ ಮೀಡಿಯಾನ Monalisa Bosle ಅಂತ ಚೆಕ್ ಮಾಡಿ ಎಷ್ಟು ಐಡಿಗಳು ಬಂದ್ಬಿಟ್ಟಿದಾವೆ. ಇನ್ಸ್ಟಾಗ್ರಾಮ್ ಐಡಿಗಳು, ಫೇಕ್ ಐಡಿಗಳೆಲ್ಲ ಬಂದ್ಬಿಟ್ಟು ಅವಳ ಹೆಸರಿನಲ್ಲಿ ಸುದ್ದಿ ಮಾಡ್ತಾ ಇದಾವೆ. ನಿಜವಾಗ್ಲೂ ಹೇಳೋದಾದ್ರೆ ಆಕೆ ಸುಂದರಿನೇ, ಅವಳ ಕಣ್ಣುಗಳು ಎಲ್ಲರನ್ನ ಸೆಳೀತವೆ, ಓಕೆನೆ. ಆದ್ರೆ ಎಲ್ಲೋ ಒಂದ್ ಕಡೆ ಆಕೆಯನ್ನ ಈ ಮಟ್ಟದಲ್ಲಿ ಒಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅವಳನ್ನ ಫೇಮಸ್ ಮಾಡ್ದ. ಅವನು ಮಾಡದ್ದೇ ತಡ, ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ವ್ಯೂಸ್ ಬಂದದ್ದೇ ತಡ, ಅದು ಬೇರೆ ಬೇರೆಯವರಿಗೆ ಪ್ರಮೋಟ್ ಮಾಡ್ಬಿಡ್ತು. ಅವಳ ಮನೆ ಹತ್ರ ಹೋಗೋದೇನು, ಅವಳು ಸಿಕ್ಕಲ್ಲಿ ಹೋಗೋದೇನು, ಅವಳಿಗೆ ಫಸ್ಟ್ ಫಸ್ಟ್ ಎಲ್ಲೋ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಸುದ್ದಿ ಆಗ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಯಾವಾಗ ತುಂಬಾ ಈ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರು ಮೀಡಿಯಾದವ್ರು ಹೋಗಿ ಅವಳನ್ನ ಕ್ವಶನ್ ಮೇಲೆ ಕ್ವಶನ್ ಕೇಳಿ ಜೊತೆಗೆ ಅವಳು ಹಿಂಸೆ ಕೊಡಕ್ ಶುರು ಮಾಡಿದ್ರು, ಇದನ್ನೆಲ್ಲವನ್ನ ನೋಡಿ ಅವಳು ತಲೆ ಮರೆಸ್ಕೊಂಡು ಹೋಗ್ಲಿಕ್ಕೆ ಆರಂಭ ಮಾಡ್ಬಿಟ್ಲು. ಜೊತೆಗೆ ಎಷ್ಟೋ ಜನ ಅವಳಿಗೆ ಕಂಗ್ರಾಟ್ಸ್ ಹೇಳ್ತಾ ಇದ್ದಾರೆ, ಎಷ್ಟೋ ಜನ ಗಿಫ್ಟ್ ಕೊಡ್ತಿದ್ದಾರೆ, ಎಲ್ಲ ಒಂದ್ ಕಡೆ ಮನೆಗಳಿಗೆ ಹೋಗ್ತಾ ಇದ್ದಾರಂತೆ. ಈ ಬಹುತೇಕವಾಗಿ ಅವಳಿಗೆ ಈ ಸೋಷಿಯಲ್ ಮೀಡಿಯಾ ಏನು ಪ್ರಚಾರ ತಂದು ಕೊಡ್ತೋ ಅಷ್ಟು ಹಿಂಸೆ ಆಗ್ಬಿಟ್ಟಿದೆ. ಅವಳನ್ನ ಬೇರೆ ಬೇರೆ ತರದಲ್ಲಿ ತೋರ್ಸೋಕೆ ಆರಂಭ ಮಾಡ್ಬಿಟ್ಟಿದ್ದಾರೆ. ಸರಿ, ಎಲ್ಲೋ ಒಂದ್ ಕಡೆ ಪ್ರೀತಿಯ ವೀಕ್ಷಕರೇ, ನಾವ್ ಇದನ್ನ ಯಾವ ತರ ತಗೋಬೇಕು ಅನ್ನೋದೇ ಬಹಳ ಇಂಪಾರ್ಟೆಂಟ್. ಅದಕ್ಕೆ ನಾನು ಹೇಳ್ತೀನಿ, ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಇದೆಯಲ್ಲ, ಇದು ಒಬ್ಬ ವ್ಯಕ್ತಿಯನ್ನ ಹೈಯೆಸ್ಟ್ ರಿಚ್ಗೂ ತೆಗೆದುಕೊಂಡೋಗುತ್ತೆ, ಲೋಯೆಸ್ಟ್ ಅಧಪತನಕ್ಕೂ ಕೂಡ ತುಳಿದು ಬಿಡುತ್ತೆ. ಯಾಕಪ್ಪ ಬೇಕು ಅಂತ ಅನ್ನೋ ಮಟ್ಟಿಗೆ ಮಾಡ್ಬಿಡತ್ತೆ. ಇದೆರಡನ್ನೂ ಕೂಡ ಸೋಷಿಯಲ್ ಮೀಡಿಯಾ ಮಾಡೋದಕ್ಕೆ ಅದಕ್ಕೆ ತಾಕತ್ತಿದೆ. ನಾವು ಸೋಷಿಯಲ್ ಮೀಡಿಯಾವನ್ನ ಹೇಗೆ ಬಳಸ್ಕೋಬೇಕು ಅನ್ನೋದೇ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ಹೊತ್ತಲ್ಲಿ ಆ ಹೆಣ್ಣು ಮಗಳಿಗೆ ಒಳ್ಳೇದಾದ್ರೆ ಸಾಕು. ಆ ಹೆಣ್ಣು ಮಗಳು ಬಡ ಹೆಣ್ಣು ಮಗಳು, ನಿಮಗ್ ಗೊತ್ತಿರ್ಲಿ, ಒಂದು ಟ್ರೈಬ್ ಕುಟುಂಬದಿಂದ ಬಂದಂತ ಹೆಣ್ಣು ಮಗಳು ಅವಳು. ಆ ದಿಸೆಯಿಂದಾಗಿ ಆ ಬಡ ಹೆಣ್ಣು ಮಗಳ ಮೇಲೆ ಕೆಟ್ಟ ಕಣ್ಣುಗಳು ಬೀಳದೆ ಇದ್ರೆ ಸಾಕು, ಅದು ನಮ್ಮೆಲ್ಲರ ಹಾರೈಕೆ ಆಗ್ಬೇಕು. ಮತ್ತೆ ಅವಳಿಗೇನು ತೊಂದರೆ ಆಗದೆ ಇದ್ರೆ ಸಾಕು. ಯಾಕೆಂತ ಹೇಳಿದ್ರೆ ಬಡವರು ಅಂತ ಹೇಳಿದ್ರೆ ನೋಡುವ ಕಣ್ಣುಗಳು ಭಿನ್ನವಾಗೇ ಇರ್ತವೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಈ ಸೋಷಿಯಲ್ ಮೀಡಿಯಾದಿಂದ ಆ ಕಣ್ಣಿನ ಚೆಲುವೆ ಒಂದು ಒಳ್ಳೆ ಹಂತಕ್ಕೆ ಹೋಗ್ತಾಳೆ, ಒಂದು ಒಳ್ಳೆ ಪ್ರಚಾರ ಸಿಗುತ್ತೆ ಅನ್ನೋದಾದ್ರೆ ಓಕೆ. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಜನ ಬಾಲಿವುಡ್ನವರು ಅವಳನ್ನ ಭೇಟಿ ಆಗ್ತಾ ಇದ್ದಾರೆ ಅಂತಕ್ಕಂಥ ಮಾತಿದೆ. ಮತ್ ಇನ್ನೊಂದು ಮಾತಿದೆ, ಅವಳು IAS officer ಆಗಿದ್ದಾಳೆ, ಅವಳು ವೇಷ ಮರೆಸ್ಕೊಂಡು ಬಂದಿದ್ದಾಳೆ ಅಂತಕ್ಕಂಥ ಮಾತಿದೆ. ಇದ್ರ ಬಗ್ಗೆ ನಾನು ಮತ್ತೆ ಇನ್ನೊಂದು ವಿಡಿಯೋನ ಮಾಡ್ತೀನಿ, ಏನೇನಾಗ್ತು ಎತ್ತಾಯ್ತಾ ಅಂತಕ್ಕಂಥದ್ದನ್ನ ಮಾಡ್ತಾ ಹೋಗ್ತೀನಿ. ನೀವು ಕೂಡ ಅವುಗಳನ್ನ ಅಬ್ಸರ್ವ್ ಮಾಡ್ತಾ ಹೋಗ್ಬೋದು. ಇವತ್ತು ನಾನು ಅವಳು ಎಲ್ಲಿ, ಅವಳು ಏನು ಅಂತಕ್ಕಂಥ ವಿಚಾರವನ್ನ ಅಷ್ಟೇ ನಿಮಗೆ ಕೊಡ್ಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ವಿಡಿಯೋ ಮಾಡಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಸಿಗ್ತೀನಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಮಾಹಿತಿ ಎಷ್ಟೋ ಜನಕ್ಕೆ ಬೇಕಾಗಿತ್ತೆ, ದಯವಿಟ್ಟು ಶೇರ್ ಮಾಡಿ. ಜೊತೆಗೆ ನಿಮ್ಗೆ ಆ ಹುಡುಗಿಯ ಬಗ್ಗೆ ಏನ್ ಅನಿಸ್ತು ಅಂತಕ್ಕಂಥದ್ದನ್ನ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಮತ್ತೊಮ್ಮೆ ಭೇಟಿಯಾಗೋಣ. Thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.